ಲೋಕಸಭೆಯ ಚುನಾವಣೆ ಹಿನ್ನೆಲೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇಂದು ಏಪ್ರಿಲ್ 12ರಂದು ಅಧಿಕೃತವಾಗಿ ಚುನಾವಣೆ ಪ್ರಚಾರ ಕಾರ್ಯ ಪ್ರಾರಂಭಿಸಲಾಗಿದೆ. ಮೋಟಗಿ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬಾಗಲಕೋಟೆಯ ನಗರದ ಅಂಬೇಡ್ಕರ್ ಕಾಲೋನಿ ಸೇರಿದಂತೆ ವಿವಿಧ ವಾರ್ಡ್ಗಳಲ್ಲಿ ಸಂಚಾರ ಮಾಡಿ ಮತಯಾಚನೆ ನಡೆಸಲಾಯಿತು. ಮಾಜಿ ಶಾಸಕರಾದಂಥ ವೀರಣ್ಣ ಚರಂತಿಮಠ ಅವರ ನೇತೃತ್ವದಲ್ಲಿ ಹಾಗೂ ಬಿಜೆಪಿ ಪಕ್ಷದ ಅಭ್ಯರ್ಥಿ ಆಗಿರುವಂಥ PC Gaddigoudar ಅವರು ಪಾದಯಾತ್ರೆ ಮೂಲಕ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದಂಥ ವೀರಣ್ಣ ಚರಂತಿಮಠ ಮಾತನಾಡಿ, ದೇಶದ ಅಭಿವೃದ್ಧಿ ಹಾಗೂ ಬಾಗಲಕೋಟೆ ಜಿಲ್ಲೆಯ ಅಭಿವೃದ್ಧಿಗಾಗಿ ಮತ್ತೆ PC Gaddigoudar ಅವರಿಗೆ ಬೆಂಬಲಿಸುವಂತೆ ಮತಯಾಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸಂಸದ PC Gaddigoudar ಮಾತನಾಡಿ, ಈಗಾಗಲೇ ಪ್ರಧಾನಮಂತ್ರಿ ಮೋದಿಯವರು ಈ ದೇಶ ಬಗ್ಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ವಿಶ್ವದ ನಾಯಕ ಎಂದು ಹೆಸರುವಾಸಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕೆಂಬ ದೃಷ್ಟಿಯಿಂದ ಬಿಜೆಪಿ ಪಕ್ಷಕ್ಕೆ ಹೆಚ್ಚು ಜನರು ಬೆಂಬಲಿಸುತ್ತಿದ್ದಾರೆ. ಈ ಬಾರಿ ಗೆಲುವು ಖಚಿತ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
ಸಂದರ್ಭದಲ್ಲಿ ನಮ್ಮ ಹಿಂದಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ವೀರಣ್ಣ ಚರಂತಿಮಠರು ನಾಳೆ ಬಾಗಲಕೋಟೆ ನಗರದಲ್ಲಿ ನಾವು ಮನೆ ಮನೆಗೆ ಪ್ರಚಾರ ಕೈಗೊಳ್ತೇವೆ. ಆ ಒಂದು ಪ್ರಚಾರ ಕಾರ್ಯಕ್ರಮ ಪ್ರಾರಂಭದಲ್ಲಿ ನೀವು ಇರಬೇಕನ್ನುವ ಒಂದು ಮಾತನ್ನು ಹೇಳಿದಾಗ ಇವತ್ತು ನಾನು ಭಾಗವಹಿಸಿದ್ದೇನೆ. ಇವತ್ತು ನಾನು ನಾಲ್ಕಾರು ಕ್ಷೇತ್ರಗಳಲ್ಲಿ, ಭಾಳಷ್ಟು ಹಳ್ಳಿಗಳಲ್ಲೂ ಕೂಡ ನಾನು ಸಂಚಾರ ಮಾಡಿದ್ದೇನೆ. ನಮ್ಮ ಹಿರಿಯ ಕಿರಿಯ ಕಾರ್ಯಕರ್ತರು ಹಾಗೂ ನಮ್ಮ ಗುರುವಿನ ಜೊತೆ ಇವತ್ತು ಪ್ರತಿ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾಗಿರೋದ್ರ ಜೊತೆ ಜೊತೆಗೆ ಈ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿರವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡೋ ಸಲುವಾಗಿ ನಮ್ಮ ಈ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸಿ ಕಳಿಸ್ತಾರೆ ಅನ್ನೋದು ವಿಶ್ವಾಸ ನನಗಿದೆ.
ಸಂಸದರಾದ PC ಗದ್ದಿಗೌಡರವರೇ ಹಾಗೂ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತರೇ, ತಾಯಂದಿರೇ, ಇವತ್ತು ಮೋಟಿ ಮಲ್ಲಿಕಾರ್ಜುನ ಮೋಟಿ ಬಸವೇಶ್ವರ ದೇವಸ್ಥಾನದಿಂದ ನಮ್ಮ ಬಾಗಲಕೋಟೆಯ ವಿದ್ಯಾಗಿರಿ ಮತ್ತು ಹಳೆ ಊರಿನ 23 ವಾರ್ಡ್ಗಳ ಮನೆ ಮನೆ ಪ್ರಚಾರ ಪ್ರಾರಂಭ ಆಗಿದೆ. ಇನ್ನು ನವನಗರದ 12 ವಾರ್ಡ್ಗಳನ್ನು ಮನೆ ಮನೆ ಪ್ರಚಾರ ಆಯಾ ಮುನ್ಸಿಪಾಲ್ಟಿಯ ಸದಸ್ಯರು ಮಾಡ್ತಾರೆ. ಆದರೆ ನಾವು ಬೂತ್ ಮಟ್ಟದ ಎಲ್ಲ ಸಭೆಗಳನ್ನು ಅಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಒಟ್ಟು 109 ಬೂತುಗಳು ಬಾಗಲಕೋಟೆಯಲ್ಲಿ ಇರುವುದರಿಂದ 109 ಬೂತಿನ ಜನಗಳ ಮನೆ ಮನೆ ಸಂಪರ್ಕವನ್ನು ನಾವು ಕನಿಷ್ಠ 2ರಿಂದ 3 ಬಾರಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೂ ಗ್ರಾಮೀಣ ಭಾಗದಲ್ಲಿ ಸುಮಾರು 80 ಹಳ್ಳಿಗಳಲ್ಲಿ ಕೂಡ ಪ್ರತಿದಿನ ಸಾಯಂಕಾಲ ನಾವು ಪ್ರಚಾರವನ್ನು ಮಾಡಿ ನಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮತಗಳಿಸುವುದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.